ಹಾ.
ಕಾಂಚೆ ಪೀಚೆ ತಿಳಿದೇನ?
ಇಲ್ಲ ಇಲ್ಲ.
ಮೊದಲು ನಿನ್ನ ಸಂಗಟ ವಾದ ಮಾಡ್ಲಾಕ ಯಾವ ಗಡಿ ನಿತ್ತತಿ ಅನ್ನೋದು ವಿಚಾರ ಮಾಡಿ ಹಾಡಿಕೆ ಮಾಡ.
ಖರೆ ಐತ್ಲ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಈ ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ. ಹೌದು.
ಈಕಿ ಸಂಗಟ ವಾದ ಮಾಡವಂಗ ಒಳಗ ಜೋಡ್ ಕಾಳಜಿದ್ದ ಮಟ್ಟ ಮಾಡ್ತಾನ ಅದನ್ನ ಕೆಲಸ.
ಹಾ ಹಾ.
ನಿಂದ ಹ್ಯಾಂಗ ನೀ ಹೆಂಗ ಜನರಲ್ ನಾಲೆಜ್ ಒಳಗೆ ಹೇಳಿಲ್ಲ ಹಂಗ ನಾನು ಜನರಲ್ ಹೇಳ್ತೇನೆ ಕೇಳಿ ನಿನಗ.
ಹೆಂಗ ಹೆಂಗ
ಈಗ ಸಾಲ್ಯಾಗ ಅಪ್ಪನ ಹೆಸರು ಹಚ್ಚಾರಿ.
ಹಚ್ಚಾರ ಯಾವಾಗ?
ಯಾವಾಗ ಕೂಸು ಹುಟ್ಟಿದ ಬಳಕ ಕೂಸಿಗೆ ಏಳು ವರ್ಷ ಆದ ಮ್ಯಾಲ ಅಪ್ಪನ ಹೆಸರು ಹಚ್ತಾರ ಸಾಲ್ಯಾಗ.
ಆಯ್ತು. ಹಾ
ತಮ್ಮ ಲಕ್ಷ್ಮಣನ ಏನ ಹುಟ್ಟಿದ್ದೇ ಇಲ್ಲ, ಬರೇ ಮೂರು ತಿಂಗಳ ಮುಟ್ಟಿಗೇಟು ಒಂದು ಪಿಂಡಿದ್ದಿ ತಾಯಿ ಹೊಟ್ಟಿಯಾಗ.
ಹಾ. ನೀವು ಹೊಟ್ಯಾಗಿದ್ದಾಗನ
ಅವಾಗ ಆಕಿ ಹೆಸರು ಹಚ್ಚಿ ಬಿಟ್ಟಾಳಕಿ ನಿನಗ.
ಹೆಂಗ?
ನೀನು ಹುಟ್ಟಿದ ಮ್ಯಾಲ ಹಚ್ಚಿದಿ, ನೀ ಹುಟ್ಟುಕಿತ್ತ ಮೊದಲು ನಮ್ಮ ಹೆಸರು ಹಚ್ಚಿವ್ ನಾವ.
ಹಾ. ಎಲ್ಲಿ?
ಹುಟ್ಟುವಂತ ಕೂಸಿಗೆ ತಾಯಿ ಮೂರು ತಿಂಗಳ ಗರ್ಭವತಿ ಆದಳಂದ್ರ ಹುಟ್ಟುವಂತ ಕೂಸಿಗೆ ಗಣಸರಿಗೆ ಕಾಮನಿ ಗೊಬ್ಬರ ಏನೇನೋ ಆಗಬಾರ್ದಂತ ಹೇಳಿ ಅಂಗನವಾಡಿ ಸಾಲಿಯಾಗ ಡೋಸ್ ತಗೊಲಕ್ ಹೋಗ್ತಾಳ ಮೊದಲ.
ಹಾ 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 ಹಾ. ಹೌದೌದು.
ಡೋಸ್ ತಗೊಲಕ್ ಹೋದಾಗ ಅಲ್ಲಿ ಒಂದು ದಗದಾಗ್ತದ ರೀ.
ಹೆಂಗ?
ಮೊದಲ ತಾಯಿ ಕಾರ್ಡ, ಹಿಂದಾಗಡೆ ಸಾಲ್ಯಾಗ ಅಪ್ಪನ ಕಾರ್ಡ.
ಹಾ. ಅಲ್ಲಿ ಯಾಕೆ ಮುಂದದಾಳ?
ನನ್ನ ಹೆಸರಿಲ್ಲಿ ತಳದಾಗ ಹತ್ತೈತಿ ನಿನಗ.
ಹಾ ಹಾ.
ಮೊದಲ ತಾಯಿ ಕಾರ್ಡ್. ಮಾ ಅಪ್ಪ ಆಗೇನಿ ಅಪ್ಪ ಆಗೇನಿ ಅಂತ ಹೇಳ್ತಿ.
ಹೇಳ್ತಾನಲ್ಲ.
ಏನ ಅಪ್ಪನ ಕೂಡಿ ಅಪ್ಪ ಆದಿವೋ, ಏನ ಅವ್ವನ ಕೂಡಿ ಅಪ್ಪ ಆದಿವೋ?
ಏ ಅಪ್ಪನ ಕೂಡಿ ಅಪ್ಪ ಆಗ್ಯಾನ.
ಹಂಗಾಗ್ಲಕ್ಕ ಬರಂಗಿಲ್ಲ.
ಬರುದಿಲ್ಲ.
ಅವ್ವ ಇದ್ದಾಗ ಅಪ್ಪ ಆಗ್ಲಕ್ಕ ಬರ್ತೈತ್ರಿ.
ನಿನಗೆ ಒಂದ ಮಾತು ಹೇಳಿನ್ನೆ, ನನ್ನಂಥದೊಂದು ಗೊಂಬೆ ಹುಡುಕ್ಯಾಡ್ಲಕ್ಕ ಬೇಕು.
ಹಾ ಹಾ
ಯಾಕಂದ್ರೆ ಅದು ಸುಮ್ಮ ಕುಂಡ್ರು ಬಿಡಂಗಿಲ್ರಿ, ಒಳಗೆ ಗುಲ್ಗುಸಿ ಮಾಡ್ಲಕ್ಕ ಚಾಲೂ ಮಾಡ್ತೈತಿ ಅದು.
ಹಾ ಹಾ. ಎಂತೆಂಥವ್ರಿಗೆ ಗುಲ್ಗುಚ್ಚಿ ಮಾಡೈತಿ.
ಉಪ್ಪುಂಡು ಶರೀರ ಗಪ್ಪ ಕುಂಡ್ರು ಬಿಡಂಗಿಲ್ಲ, ಮಂದಿ ಮನಿ ಹನಿಕೆ ಹಾಕಲಕ್ಕ ಮಾಡ್ತೈತಿ ಅದು.
ಹಾ ಹಾ. ಖರೆ ಐತಿ.
ತಾಯಿ ತಂದೆ ವಿಚಾರ ಮಾಡ್ತಾರ, ಮಗ ಜರ್ಕರ್ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮನಿ ಕಾಗಾಳಿ ತಂದಗಿಂದಾನಿಲ್ರಿ.
ಹಾ ಹಾ
ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ಇದನ್ನ ತಂದು ಯಾವಾಗ ಕೊಳ್ಳ ಗಂಟು ಹಾಕ್ಯಾರ ನೋಡು.
ಹಾ ಹಾ.
ಮುಂದೆ ಅಪ್ಪ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಚಾಲು ಜಾಲ ಗಾಡಿ.
ಖರೆ ಐತ್ಲ.
ಯಾವಾಗ ಮೀ ಆಲ್ಯಾವರ ನಾ ಬಂದ ಬಳಕ ನಾ ಬರುಕಿತ್ತ ಮೊದಲಾಗಿ ಏನ ಅಪ್ಪ ಹಾಲು ಒಂದು ಮುತ್ತಿ ಆಗ್ಲಕ್ಕ ಬಂದಿಲ್ಲ ನಿನಗ.
ಯಾವಾಗ? ಹಾ ಹಾ. ಹೌದು. ಇಲ್ಲಿಲ್ಲ, ಏನೂ ಆಗ್ಲಾಕ ಬರಂಗಿಲ್ಲ.
ನಾ ಬಂದ ಬಳಕ ಅಪ್ಪ ಆದಿ. ಇನ್ನೊಂದು ಮಾತ, ಇದೇನು ತಾಯಿ ಕಾರ್ಡ್ ಅನ್ನುವಂಥ ಶಬ್ದ ಐತಿ ನೋಡು.
ಮತ್ತ ಹಾ
ಈ ಕಾರ್ಡ್ ಅಗದಿ ಪಚ್ಚಿ ಮಾಡಿ ಇಟ್ಟಾಗ ಕೂಸಿ ಏಳು ವರ್ಷ ಆದ ಬಳಕ ಇದ ಕಾರ್ಡ್ ಓದ ದೊಡ್ಡ ಸಾಲ್ಯಾಗ ಕೊಟ್ಟಾಗ ಆಯ್ತು ಮಾಸ್ತರ್ ಹಚ್ಕೋತಾ ನೋಡಿ ಹೆಸರ.
ಹಾ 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 ಹಾ
ಮತ್ತ ಬರೇ ಸಾಲ್ಯಾಗ ಅಪ್ಪ ಅಂದ ಐತತಿ ಅಂತ ಹೇಳಿ ನಿನಗ್ಯಾವ ಮಗ ಹೇಳ್ಯಾನ?
ಹಾ ಹಾ.
ಮೊದಲು ಅವನು ತಗೊಂಡು ಬಾ ಇಲ್ಲಿ. ಬರೇ ಒಂದು ಎಲ್ ಸಿ ಕಾರ್ಡ್ದೊಳಗೆ ಬರೇ ಅಪ್ಪನ ಹೆಸರು ಅಟ್ಟ ಇರಂಗಿಲ್ಲ, ಒಳಗೆ ಅವ್ರ ಹೆಸರು ಇರ್ತೈತಿ.
ಇಲ್ಲ, ಇರ್ತೈತ್ಲ.
ಮತ್ತೇನು ಬಾ ಐತಿವೋ, ಬಾಟಾ ಕಂಪನಿ ಐತಿವ, ಬಾ ಐತಿವಲ್ಲ ಕಟ್ಟಿಗೆ ಸುಳ್ಳ ಒದರ್ಲತ್ತಿದಿರಿ ಶೇಂಗಾ ತಿಂದು ನಾಯಿಗತ್ಲೆ.
ಹೋಗ್ಯಾನ ಇಲ್ಲಿ ಇಲ್ಲಿ. ಹಾ ಹಾ.
ಮತ್ತೇನ್ ಹೇಳತ್ತೇನ್ರಿ?
ಮತ್ತೇನು ಹೇಳ್ತಾನ?
ಇದು ಅಲ್ಲದೆ ಭಾಳ ಸುದ್ದಿ ತಂದಾನಿಪ್ಪ.
ಹಾ. ಭಾಳ ಭಾಳ ಹೇಳತ್ತಾನ.
ಪುಂಡಿ ಪಚ್ಚಾಕಿ ದೋಸ್ತರು ಧಿನ್ನತ್
ಹ್ಞೂ, ದಿನ ಬೇರೆ ಹಾಕಿ ಹೋದ.
ಬಬಲಾದಿಗ್ ಹೋಗ್ಯಾನ್ರಿ.
ಬಬಲಾದಿ ಹೋಗ್ಯಾನ.
ಹಾಂ, ಹೋಗ್ತಾನ ನಡೀಲಿ.
ನೀನು ಬಬಲಾದಿ ಅವ್ರ ಸುದ್ದಿ ಹೇಳ್ತಾನೆ ಕೇಳು.
ಹಾ, ದೇವ್ರ ಬದ್ದಲ್ ಹೇಳ್ಕೊತ ಬಂದಾನಿಪ.
ನಡಿಲ್ಲ.
ಅದಕ್ಕ ದೇವ್ರ ಬದ್ದಲ್ ನಡಿಲಿ ಯಾವಾರ.
ಹೌದೌದು.
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ.
ಲೋಕನಾಥ
ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ,
ಏನ ಕಾರಣ?
ಅವ ಪಾಪ ಬಿಟ್ಟ ಮಾಡೋದಿತ್ತು ಯೋಗ ಸಾಧನ. ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ, ಅವಂಗ ಪಾಪ ಅಲ್ಲೇನ.
ದೋಷ ಅಲ್ಲೇನ ಪಾಪ ಅಲ್ಲೇನ?
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ,
ತಗೊಂಡ ಪ್ರಾಣ
ಏ ಪರರ ಹತ್ಯೆ ಮಾಡುದ ಆತಗ ಪಾಪ, ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ.
ಪಾಪ ಅಲ್ಲೇನ? ಕೃತ ರೀತಿ ಹೌದೇನ? ಜಾತಿ ಹೌದೇನ? ಹಾಗೆ ಆಗ ಹಾಗೆ ಆಗ
ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ.
ರೀತಿ ಹೌದೇನ? ಜಾತಿ ಹೌದೇನ? ಹಾಗೆ ಆಗ ಹಾಗೆ ಆಗ
ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀನು, ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀನು, ಹುಟ್ಟಿ ಬಂದಂಗ.
ನೀನು
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ,
ಹೇಳ್ತೀಯ
ಏ ಸವಿ ಹತ್ಯೆ ತಿಂದಂಗಲ್ಲೋ ಬಾಳಿಯ
ಅಣ್ಣ
ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀನಿ ನಿನ್ನ.
ಅಂಬನ
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಹೆಸರ, ಅವನ ಹೆಸರ ಏನೇನ.
ಹೆಸರು ಏನೇನ?
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳ ಹೇಳಿ,
ಹೋಗ್ಬೇಡ ಹೊಂಟ
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ, ಇದರ ಜವಾಬ್ ಹೇಳು ಸಭಾದಾಗ ಯಾಕ,
ಉತ್ಪನ್ನ ಯಾಕ ನಮನ ಆಗ
ಇದರ ಜವಾಬ್ ಹೇಳು ಆದಾಗ ಯಾಕ
ಯಾಕ ಅನುಮಾನ ಆಗ
ಮೊದಲ ಆದಿ ನಾರಾಯಣಗ ಆಲದ ಎಲಿ
ಆದರೇತು
ಏ ಆಧಾರಿಲ್ಲದ ಯಾವ ದೇವ್ರ ಅಂತ್ರ
ಅಂತರ ನೆಂತಾನ
ನಿಮ್ಮ ನಾರಾಯಣಗ ನಾರದ ಮುನಿ ಗುರು.
ಅಲ್ಲಿನ
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಓಡಿ ಹೋದ ಒಂದಿನ.
ವಾದ ಒಂದಿನ
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ.
ನಾರದ ಮುನಿ
ಏ ಜಾರ ಕರ್ಮಕ ಗುರಿಯಾಗೋದ ಏನ?
ಏನ ಕಾರಣ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು,
ಮಕ್ಕಳನಾಗಿ ಆಗ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು
ಸಾಟಿ ಮಕ್ಕಳನಾಗಿ ಆಗ
ಪಾರ್ವತಿ ಮಗ ಗಣಪತಿ
ಗಣಪತಿ ಮಗ ಗಣಪತಿ ಗಣಪತಿ ಗಣಪತಿ
ಅವಂಗ ತಂದಿ ಯಾವ ಅಧಿಪತಿಯ.
ಆಗಿ ಆಗ ಆಗಿ ಆಗ
ಎಂತ ತಾಯಿ ಹಡದಾಳ ಪತಿ ವರ್ತಿ.
ಪತಿವರತೆ ಪತಿವರತೆ ಪತಿವರತೆ
ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊಳದಂಗ.
ಜ್ಯೋತಿಯಾಗಿ ಆಗ ಆಗಿ ಆಗ
ಏ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ್ ಬ್ಯಾಡುವ.
ರೊಕ್ಕದಾಸೆಕಾಗಿ ಸಿಕ್ಕಂಗ ಒಗಳ ಬೇಡ.
ಏನ್ ಕೇಳ್ತಾರ ನೋಡ್ರಿ ಕವಿಗಳ.
ಏನು ಕೇಳ್ತಾರೆ?
ದೇವರ ದೊಡ್ಡವ.
ಹಾ
ಈ ಕರ್ಮ ಮರ್ಮ ಧರ್ಮ ನಮ್ಮ ಸುಮ್ಮ ಸಂಗಟ ಇರ್ತದ ಮಾನವರಿಗೆ.
ಹಾ ಮಾನವರಿಗೆ. ಹಾ
ದೇವ್ರ ಪಾಪ ಮಾಡಬಾರ್ದಲ್ಲ,
ಮಾಡ್ರ ಅವಕ್ಕೆ ಕರ್ಮ ಆಗಬಾರ್ದು.
ದೇವ್ರ ಪಾಪ ಮಾಡಿದ್ರ ಅಥವಾ ಕರ್ಮ ಆಗಬಾರ್ದ.
ಹೌದು,
ಆದ್ರ ಇಲ್ಲಿ ಕರ್ಮ ಆಗ್ಯದ.
ಹೆಂಗ
ಸರ್ವ ಸಂಪತ್ತ ಗುಣದ ದೇವರಿಗೆ ಉತ್ಪನ್ನಾತ ಪಾಪ ಪುಣ್ಯ ಜೋಡ ಶಿವಗ ಬರಿದು ಏನ ಕಾರಣ?
ಕರ್ಮ ಏನು ಕಾರಣ ಉತ್ಪನ್ನ? ಹಾ ಹೌದ.
ಅವ ಪಾಪ ಬಿಟ್ಟ ಮಾಡೋದಿತ್ರಿ ಯೋಗ ಸಾಧನ.
ಹಾ ಹಾ
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲೇನ?
ಹೌದು.
ಗಜಾಸುರ ದೈತ್ಯನ ಮರಣ ಮಾದೇವಿ ಯಾಕ ತಗೊಂಡ ಪ್ರಾಣ?
ಹಾ
ಪರರ ಹತ್ಯೆ ಮಾಡೋದಾತಗ ಪಾಪ ಅಲ್ಲೇನ? ನಿಮ್ಮ ಲೋಕನಾಥ ಮಾಡೋ ಕೃತ ರೀತಿ ಹೌದೇನ?
ಖರೆ ಐತ್ಲ.
ಯಾಕಂದ್ರೆ ಸೋಳ ಸಾವಿರ ಗೋಪಿಕಾಸ್ತ್ರೀಯರಿದ್ರ
ಹಾ ಅದಾರ.
ಅಂತ ಸೋಳ ಸಾವಿರ ಗೋಪಿಕಾಸ್ತ್ರೀಯರ್ ಕೃಷ್ಣ ಪರಮಾತ್ಮ ನಿತ್ತಾಗ ನಾರದ ಹಾದ ನಡೆದಿದ್ದ.
ಹಾ.
ಇವರ ಚೆಲ್ಲಾಟ ನೋಡಿ ಇವನಲ್ಲಿ ಒಂದು ಭಾವನಾ ಹೊಕ್ಕತು.
ಏನತಾನ ನಾರದನಲ್ಲಿ?
ಏನತ್ತಾನ?
ಏನತಾನ?
ಏ ಕೃಷ್ಣ, ಏನು ನಿನಗಿಷ್ಟು ಹೆಂಡ್ರದಾರು,
ಹಾ ಹಾ, ಸೋಳಾರು ಸಾವಿರ ಮಂದಿ.
ಇದ್ರೊಳಗಿಂದ ಒಬ್ಬಕಿನರೇ ಕೂಡ್ಲ ನನಗೊಂದು ತಾತ್ಕಾಲಿ ತಂದ.
ಹಾ ಹಾ ಹಾ
ವಿಚಾರ ಮಾಡ್ರಿ, ಮೆಟ್ಟಿಗೆ ಹಚ್ಚಾರ ಇವರು. ಇವ್ರು ಮೆಟ್ಟಿಗೆ ಹಚ್ಚವ್ರಲ್ಲ, ಬೆಂಕಿ ಹಚ್ಚವ್ರು.
ಹಾ ಹಾ.
ಯಾರು ಹೆಂಡ್ರಂದ್ರೆ ಯಾರೇ ಕೇಳ್ತಾರ ಜಗತ್ತಿನೊಳಗ?
ಬೇಕಾದ್ರೆ ಮತ್ತೊಂದು.
ಬೇಕಾದ್ರ
ಆ
ಹಾ ಹಾ ಆಗಲಿ.
ಮತ್ತೊಂದು ಮದುವೆನ ಮಾಡ್ಕೋಬೇಕ್ರಿ.
ಮತ್ತೊಂದು ಮದುವೆನ ಮಾಡ್ಕೋಬೇಕಾರೆ ಮಂದಿ ಹೆಂಡ್ರನ್ನ ಕೇಳಿದ್ರೆ ನಿನ್ನ ಮ ಪಾರ್ಟಿ ಹೇಳಿ ಕೇಳಿ ಬೀಳ್ತತಿ ಇಲ್ಲಿ ಮಜಲ.
ಹೌದಲ್ಲ.
ಹ್ಯಾಂಡ್ರನ್ನ ಕೇಳ್ತಾನ ನಾರದ, ಎಷ್ಟು ಮಂದಿ ಹೆಂಡದಾರ ಇದ್ರೊಳಗೆ ಒಬ್ಬಕಿನರೇ ಕೂಡ ನಾನು ಬಿ ಆಳ್ತನಂದ.
ಹಾ ಹಾ.
ಅಲ್ಲಿ ಒಂದು ಅಗದಾಗೈತಿ, ನಾ ಯಾವ ಮನ್ಯಾಗ ಇರಂಗಿಲ್ಲ ಆ ಮನೆಗೆ ಹೋಗ್ನಿ ಅಂದ.
ಏನ ಯಾವ ಮನ್ಯಾಗ ಇರಂಗಿಲ್ಲ, ಅಲ್ಲಿ ಮನ್ಯಾನಕಿನ ಒಯ್.
ಒಯ್ ಅಂದ. ಎಲ್ಲ ಕಡೆ ಹೋಗಿ ನೋಡ್ಬಿಡ್ದ, ಎಲ್ಲ ಜಾಗನ್ಯಾಗಿದ್ದ.
ಹಾ, ಬಿಟ್ರೆ ಬಾ ಒಯ್ತ ನಾನು.
ಅವಾಗ ಶ್ರಾಪ ಆಗೈತಿ ಇವಂಗ ಹೊಳ್ಳಿ, ಹೆಣ್ಣಿನ ಮ್ಯಾಲ ನೀ ಮನಸ್ಸು ಮಾಡಿ ಅಂದ್ರೆ ಥೇಟ್ ನೀನ ಹೆಣ್ಣಾಗಿ ಸಾಟಿ ಮಕ್ಕಳನ್ನ ಹಡಿ ಅಂತೇಳಿ ಶ್ರಾಪ್ ಕೊಟ್ಟಾರ.
ಏನಾತ? ಅರವತ್ತು ಮಕ್ಕಳ ಹಾಡ್ದಾನ.
ಅರವತ್ತು ಮಕ್ಕಳ ಹಡ್ದ ನಾರತ ಹೇಳ್ತತಿ ಲೇಖಿ.
ಹೌದು.
ಮತ್ತಿಪ್ಪ ಇನ್ನು ಒಳಗೆ ಸುದ್ದಿ ಬೇರೆ ತಂದಾರಿ ನಮ್ಮ ಗಂಡ ಹಾಡೋರು.
ಹಾ. ಮತ್ತೇನು ಹೇಳ್ತಾನ?
ಸದಾಶಿವ ಮುತ್ಯ ಚಾಡಿ ಮಾಡೋರ ಗಂಡ, ಚಿಪ್ಪಾಟಿ ಮಾಡೋರ ಗಂಡ, ಆದಿ ಗಂಡ, ಅನಾದಿ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ.
ಹಾ ಹಾ. ಏತ್ ಮಂದಿ ಗಾಂಡಿವ್ ಹಂಗ
ಹಾ, ಗಂಡದಂದ್ರೆ ಇವ್ ಮೂರು ಲೋಕದ ಗಂಡ ಪುಂಡಿಪ ಚಾಕಿ ದೋಸ್ತರು ದಿನ ಹೇಳತ್ಯಾನ.
ದಿನ ಹಾಕಿ ಹೋಗ್ಯಾನ.
ಅವಂಗ ಚಟ ಅದೈತ್ರ ಕಡೆ ಜನ ಬಬಲಾದಿ ಸನಿ ಆತೈತ್ರಲ್ಲ.
ಹ್ಮ್ ಹ್ಮ್.
ಇದನ್ನೆಲ್ಲ ಮಾತಾಡ್ತಿ, ಮಾತಾಡುವಲಕ್ಕ ಬ್ಯಾಡ ಅಂದಿಲ್ಲ ನಿನಗ. ಮಾತಾಡು ಒಳಗ ಮಾತಿನೊಳಗ ಸಿಕ್ಕ ಬಿದ್ದು ಮಾತಾಡಬೇಡ ಇಟ್ಟ.
ಹಾ. ಹೆಂಗ?
ಬಬಲಾದಿ ಸದಾಶಿವಮುತ್ಯ ದೊಡ್ಡ ಮಂದಿ ದಿನ ಹಾಕಿದಿ ಹಾಕ ಬ್ಯಾಡ ಅಂದಿಲ್ಲ.
ಹಾ, ದಿನ ಹಾಕಿದಿ. ಹಾ.
ವರ್ಷಕ್ಕೊಮ್ಮೆ ಬಬಲಾದಿ ಊರಾಗ ಸದಾಶಿವಮುತ್ಯನ ತೇರು ಎಳಿತದರಿ.
ತೇರು ಎಳಿತೈತ್ಲ ಸದಾಶಿವ ಮುತ್ಯ ಅಂದ.
ಬಬಲಾದಿ ಒಳಗ ಸದಾಶಿವಮುತ್ಯನ ತೇರು ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ರಿ ಅದು ತೇರ.
ಹಾ. ಹೆಂಗ ಎಳಿತೈತಿ?
ಸದಾಶಿವಮುತ್ಯನ ತೇರಕ್ಕ ಮ್ಯಾಲ ಕಳಸಿಗೆ ಚಂದ್ರತಾಯಿ ಸೀರೆ ಸುತ್ತಬೇಕ.
ಆಯ್ತು ಎಳಿತೈತಿ ಅದ.
ಸೀರೆ ಸುತ್ತರನ ತೇರ್ ಮುಂದೆ ಎಳಿತೈತಿ.
ಇಲ್ಲಾದ್ರೆ ಇಲ್ಲ.
ಮತ್ತೆ ಅಲ್ಲೆಲ್ಲಿದಾನು ನಮ್ಮ ಪಡಿಕೆ ನಿಮ್ಮ ಅಪ್ಪಗ್ಯಾಕ?
ಪಡಿಕೆ ಬೇಕಾ ಹಂಗ ಇವಂಗ?
ಅವ್ ಸೀರೆಗಿನ ಸೂರದನ್ರಿ ಅವ್ ಕಣದಾಳ ಲಕ್ಷ್ಮಣ.
ಹಾ
ನೀ ಮಣ್ಣಾಗ ಹೋದ್ರು ನಾ ಬೇಕ ನೋಡು, ನನ್ನ ಬಿಟ್ರೆ ನಿನಗ ಕಡ್ಯಾಕ ಜಾಗನ ಇಲ್ಲ.
ಹಾ, ಬೇನ್ ಬಿಡಂಗಿಲ್ಲ, ಅಳಿಗಾಡ್ಲಕ್ಕೂ ಬರಂಗಿಲ್ಲ.
ಸತಿಯಿಂದ ಸದ್ಗತಿ.
ಹಾ
ಈಕಿನ ಮಾಡ್ಕೊಂಡಿರ್ಬೇಕು, ಈಕಿನ ಮಾಡ್ಕೊಂಡು ಸುದ್ದಾಗಿರ್ಬೇಕ.
ಹಾ ಹಾ
ಅಟ್ಟ ಲಕ್ಷ್ಮಣ, ನಾಣಿ ಏನೋ ನಾನು ಮಾಡ್ಕೊಂಡ ಮ್ಯಾಲ ಸತ್ಯ ಅಂದ್ರೆ ಗ್ವಾಡಿಗೆ ಹೋದ ಕುಣಸಲಾಕ ಅಲಾವದ ನಿನ್ನ.
ಹಾ, ಊಟ ಬಡ್ದು ಗಾಡ್ಯಾಗ ಊಟ ಬಡ್ದು ಕುಣಿಸ್ತಾರೆ.
ಮತ್ ಏನ್ ಬಿಡದ ಮತ್ ಜರ್ ಕರ್ತ ನನ್ನ ಮಾಡ್ಕೊಳ್ಳಾರ್ದನ ಸುದ್ದ ನೀ ಆಗಲ್ದನ ಸತ್ತಿದ್ದಿ, ನಿನ್ನ ಕುಣಸಂಗಿಲ್ಲಪ್ಪು.
ಹಾ ಹಾ ಅಡ್ಡಾಡ
ಅಡ್ಡಾಡ ಎತ್ರಿ ಮಗನನ್ನು ಪಾಳೆ ಬರ್ತದ ನೋಡಿಂದ.
ಹಾ ಹಾ
ಚಿಕ್ಕ ಸಿಂದಿಗಿ ಊರಾಗ ಏನ್ ಅಡ್ಡ ಹೋಗ್ಬೇಕತ್ತೀವೋ ಗೋಟ್ ಹೋಗ್ಬೇಕತ್ತೀವೋ ನೀನ ಡಿಸೈಡ್ ಮಾಡ್ಕೊ.
ಹೆಂಗ ಹೋಗ್ತಿ? ಹಾ ಹಾ
ಅದಕ್ಕ ಇನ್ನ ಸದಾಶಿವಮುತ್ಯನ ದಿನ ಹಾಕಿದಿ.
ದಿನ ಹಾಕಿದ.
ಸದಾಶಿವಮುತ್ಯನಕ್ಕಿಂತ ಪೈಲ ಒಬ್ಬಿದ್ದ ಇವು ಸದಾಶಿವಮುತ್ಯ ಈ ಕಡೆ ಅವ.
ಹಾ ಅಲ್ಲಿ ಕಡಿ.
ಇನ್ನು ಇದ್ರಕಿ ಮೊದಲು ಒಬ್ಬಿದ್ದ ಯಾರೀ?
ಹಾ ಚಿಕ್ಕೈ.
ಸಾರವಾಡ ಚಿಕ್ಕೈ ಮುತ್ಯ ಅಂತ ಹೇಳಿದ್ದ.
ಮೊದಲು ಬಬಲಾದಾಗಿದ್ದಾಗ ಅವನ ಅವನ
ಬಬಲಾದಿ ಬಬಲಾದಿ ಒಳಗ ಅವತಾರ ಚಿಕ್ಕೈನ ಮುತ್ಯ ಇದ್ದ.
ಹಾ ಹಾ
ಈ ಚಿಕ್ಕೈ ಮುತ್ಯಾಗ ಬಬಲಾದಿ ಊರಾಗ ಇರ್ಲಾಕ ಯಾರು ಜಾಗ ಕೊಡುವರಾಗಿದ್ರು.
ಹಾ ಬಡದು ಓಡಿಸಲಾತಿದ್ರು.
ಬಡದ ಓಡಿಸ್ಲತ್ತಿದ್ರು, ಊರು ಬಿಡಿಸ್ಲತ್ತಿದ್ರ.
ಹಾ
ಇವ ಚಿಕ್ಕೈ ಕೂತು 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 ಎಲ್ಲಾ ತರ ವಿಚಾರ ಮಾಡಿದ, ಯಾರು ಜಾಗ ಕೊಡಂಗ್ ಕಾಣ್ಲಿಲ್ಲ.
ಕೊಡ್ಲಿಲ್ಲ.
ಸ್ವತಃ ಈ ಚಿಕ್ಕಯ್ಯ ಅವ್ರು ಏನ್ ಮಾಡಿದ್ರು?
ಏನ್ ಮಾಡಿದ?
ಚಂದ್ರವ್ ತಾಯಿ ಇದ್ದಳು ಎಲ್ಲಿ? ಸೀತಿ ಮನ್ಯಾಗ.
ಸೀತಿ ಮನೆಗೆ ಹೋದ.
ಸೀತಿ ಮನಿಗೆ ಹೋದ.
ಹಾ
ತಾಯಿ ಚಂದ್ರಮ್ಮ, ನನಗರೇ ಜಾಗ ಕೊಡುವಾರ ಬಬಲಾದಿ ಊರಾಗ ಮಠ ಕಟ್ಟಬೇಕತ್ತನ, ನೀ ಏನಾರೇ ಮಾಡಿ ಬಬಲಾದಿ ಊರಾಗ ಮಂದಿ ನನಗ ಜಾಗ ಕೊಡಂಗ ಮಾಡಿ ಕೊಡ್ಬೇಕು ನೀನ ಅಂದ.
ಹಾ ನೀ ಏನಾರೇ ಮಾಡಿ. ಹಾ ಹೋಗಿ ಕಾಲು ಬಿದ್ದಕ್ಕಿದ.
ಹೋಗಿ ಸೀತಿ ಮನ್ಯಾಗ ಆಕಿ ಕಾಲ ಮ್ಯಾಗ ಬಿದ್ದು ಒದ್ದಾಡ್ಲಕತ್ತ.
ಅವಾಗ ಹೇಳ್ತಾಳ
ಆದಿಶಕ್ತಿ ಎದ್ದು ಹೇಳ್ತಾಳ ಚಂದ್ರವ್ ತಾಯಿ, ಏ ಚಿಕ್ಕಯ್ಯ, ಇದೇನು ದೊಡ್ಡದಾಗದು, ಬರೇ ನೀ ಮುಂದೆ ನಡಿಯ, ಊರಿಗೆ ಹೋಗಿ ನೀ ಮುಟ್ಟು ಗುಡದ ನಿನಕಿ ಮೊದಲು ಊರು ಹೊಕ್ಕ ನಾ ಸುದ್ದ ಮಾಡಿರ್ತಾನ ದಗದ ಅಂದಳಕಿ.
ಏನತ್ತ? ಹಾ ನೀ ನಡಿ, ಹಾ ಹಾ
ಇವ ಚಿಕ್ಕಯ್ಯನ ಹಾದಿ ಹಿಡಿದು ನಡೆದಿದ್ದ ಊರಿಗೆ.
ಏನ ನಡೆದಿದ್ದೀವು.
ಇನ್ನ ಇವ ನಡೆದಿದ್ದ, ಇವನಕ್ಕಿ ಮೊದಲ ಹೊಕ್ಕಿದಳಕಿ ಊರು.
ಹಾ ಹೆಂಗ?
ಸರ್ಪದ ರೂಪದಾಗ ಬಬಲಾದಿ ಊರು ಹೊಕ್ಕಿದ್ದಳು.
ಸರಪಾಗಿ ಹೋಗಿದ್ದಳ.
ಸರ್ಪಾಗಿ ಹೊಳಿ ದಾಟಿ ಹೋಗಿದ್ಳು.
ಹಾ
ಹೆಡಿ ತೆಯ್ಯದೈತಿ, ಪ್ರತಿಯೊಬ್ಬರ ಮನ್ಯಾಗ ಆಡುದೈತಿ, ಹೊಳ್ಳಿ ಬರೋದೈತಿ.
ಹೆಡಿ ಕತ್ ಹೆಡಿ ತೆಗ್ದು ತೆಗ್ದು ಅಂಜಿಕೆ ಹಾಕಲಕತ್ತಳ.
ಪ್ರತಿಯೊಬ್ಬರ ಮ್ಯಾಲ ಬೋರ್ಯಾಡ್ಲಾಕತ್ತಳು, ಹೊಳ್ಳಿ ಬರ್ಲಾಕತ್ತಳು. ಊರಾನ ಮಂದಿ ಎಲ್ಲ ತಂಡಗ ಹೊಡೆದ್ರ.
ಹಾ
ಅವ್ರಂದ್ರು ಇದು ಏನ್ರಿ ಕೀಳಾಗಿರ್ತೈತಿ ಚಿಕ್ಕಯಿಂದನ ಗೊತ್ತಾತು ಊರ ಮಂದಿಗೆಲ್ಲ.
ಗೊತ್ತಾತ. ಹಾ
ಇಂಥ ಸರ್ಪ ಬಂದು ಊರಾಗ ಹೊಕ್ಕದ ಕಚ್ಚಿರ ಉಳಿಯಂಗ ಉಳಗಾಲ ಇಲ್ಲ ನಮಗ, ಸಣ್ಣ ಅದಾವ ಅಂತ ಹೇಳಿ ತಿಳ್ಕೊಂಡು
ಎಲ್ಲ ಮಕ್ಕಳ ಮರಿ ಸಣ್ಣ ಅದಾವು, ಎಲ್ಲಾರು ಕೂಡಿ ಏನ್ ಮಾಡ್ರ?
ಚಿಕ್ಕಯ್ಯನ ಕಡೆ ಹೋಗುನು ಅಂದ್ರು.
ಹೌದು.
ಊರು ಮಂದಿಯೆಲ್ಲ ಕೂಡಿ ಚಿಕ್ಕಯ್ಯನ ಕಡೆ ಬಂದ್ರು. ಚಿಕ್ಕಯ್ಯ ಹೊಳಿ ದಂಡಿ ಹಿಡಿದು ನಡೆದಿದ್ದ.
ಏನತ್ತಾರ?
ಬಂದವನು ಕಾಲ ಮ್ಯಾಗ ಬೀಳ್ತಾರೆ, ಏ ಚಿಕ್ಕಯ್ಯ, ನೀ ಎಲ್ಲಿ ಹೇಳ್ತಿ ಹೇಳ, ಅಲ್ಲಿ ನಿನಗ ಜಾಗ ಕೊಡ್ತೀವಿ, ಮಠ ಕಟ್ಟುವ ಖರೆ, ಮೊದಲು ಈ ಸರ್ಪ ಊರ್ ಹೊರಗೆ ಹಾಕ,
ಹಾ ಅಲ್ಲಿ ಜಾಗ ಕೊಡ್ತೀವ, ಮಠ ಕಟ್ಕೋ. ಹ್ಮ್ ಇದನ್ನ ಹೊರಗೆ ಹಾಕ ಮೊದಲು, ಊರಾಗ ಉಡ್ಬೇಡ.
ಅಂಜಿಕೆ ಬರ್ಲಾಕತ್ತದ ನಮಗ.
ಹಾ ಹಾ
ಅವಾಗ ಚಿಕ್ಕಯ್ಯ ಹೊಳಿ ದಂಡಿ ಮ್ಯಾಲ ಕೂತ ಚಂದ್ರವ್ ತಾಯಿ ಬರ್ತಿಳ ಸರ್ಪದ ರೂಪ ತಾಳಿ.
ಹಾ ಹಾ.
ಬಾರುವ ತಾಯಿ ಅಂತೇಳಿ ಕರೆದ ತನ್ನ ಮಡಿಲ ಒಳಗ
ತೊಡಿ ಮೇಲೆ ಕುಣಿಸ್ಕೊಂಡ.
ತೊಡಿ ಮ್ಯಾಲ ಕುನಸ್ಕೊಂಡ ಹೆಡಿ ಮ್ಯಾಲ ಕೈ ಆಡಿಸಿ ಹೇಳ್ತಾನ, ಇವ ನೀ ಬಂದಿರು ದಗದ ಮುಗ್ದದ, ಜಾಗ ಕೊಡ್ತಾನಂದಾರು, ಏನು ನೀ ಹೊಂಟ್ಯದ ಹೋಗಂದ,
ಹಾ. ಅವ್ರ ಜಾಗ ಕೊಡ್ತಾನ ಅಂದಾರ. ಹಾ. ಇನ್ನು ನೀ ಬ್ಯಾಡಿಲ್ಲಿ, ನೀ ಹೋಗ್.
ನೀ ಹೋಗ.
ಹಾ.
ಅವಾಗ ಹೇಳ್ತಾಳ, ಏ ಚಿಕ್ಕಯ್ಯ ಮಗನ ನೀ ಬಾ ಅಂದಿ ಬಾನ್ನಿ, ನಿನ್ನ ದಗದಾಗೈತಿ, ಈಗ ಹೊಂಟ್ಯದ ಹೋಗತಿ, ನಾ ನಿನ್ನ ಕೈಯ ನಾಳು ಮಾಡಿಟ್ಟಿಯೋ ನನ್ನ, ಬಾ ಅಂದಾಗ ಬರ್ಲಾಕ ಹೋಗಂದಾಗ ಹೋಗ್ಲಾಕ, ನಿನ್ನ ದಗದ ಒಂದು ನಾ ಮಾಡಿ ಕೊಟ್ಟನೆ ಅಂದ್ರೆ ನಂದೊಂದು ಕರಾರ ಕಂಡೀಷನ್ ಅಂದಳಕಿ.
ಹಾ. ಹಾ. ಬರೇ ಹೋಗುದು ಬರುದು ಇದಾದ ತಗದ. ಹಾ. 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 ಕಂಡೀಷನ್.
ಹೆಂಗ ಚಿಕ್ಕಯ್ಯ ಈಗ ಹೋಗ್ತಾನ,
ಹಾ. ಹೋಗಲಾತೇದಿ.
ಈಗ ಹೋಗಲತ್ತಿದಿ ಹೋಗ್ತಾನ, ಕರಿ ಒಮ್ಮೆ ನಿನ್ನ ನುಂಗ್ಲಾಕ ನಾನ ಬರ್ತಾನ ಹೊಳ್ಳೆ ಅಂದಾಳಕಿ.
ಹಾ. ನಿನ್ನ ನುಂಗಕ್ಕೆ ನಾನ.
ನಿನ್ನ ನುಂಗ್ಲಾಕ ನಾ ಬರ್ತಾನ, ನನ್ನ ಆಹಾರ ಆಗಿ ತಯಾರಾಗಿರ್ಬೇಕು ನೀ.
ಅವಾಗ
ಅವಾಗ ಕೆಲವೊಂದು ದಿನಗಳ ಕಳೆದು ಬಂದಿವ.
ಬಂದಳಕ್ಕಿ.
ಇವ ಯಾನ ಚಿಕ್ಕಯ್ಯ ಇದ್ದಲ್ಲ ಗುಡಿ ಹೊರಗಿದ್ದ, ಬಾಂದಳ ತಾಯಿ ಚಂದ್ರವ ತಾಳ, ಏ ಚಿಕ್ಕಯ್ಯ ಮುಗದೈತಿ ನಿಂದ ಅಂತ್ಯಕಾಲ ಬಂದದೆ, ಬಾ ಮಗನ ನುಂಗ್ಲಕ್ಕ ಬಂದ ನೀನಂದಳು.
ಹಾ. ಬಾ, ನಿಂದ ಮುಗ್ದೈತಿ. ಅವಾಗ ಓಡ್ಲ ಹತ್ತ.
ಮುಕ್ಕಳಿ ಕಾಲ ಹಚ್ಚಿ ಓಡ್ಲಕ್ ಹತ್ತಿವ, ನುಂಗ್ತಾಳ ನನ್ನ ತೇಳಿ.
ನುಂಗತಾಳ ಅಂತ ಹೇಳಿ. ಹಾ.
ಓಡಿದ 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 ಅಡಗಲಕ್ಕ ಜಾಗನ ಇಲ್ಲ, ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದಕಿ.
ಹೌದ್.
ಓಡಿದ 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 ಅಡಗಲಕ್ಕ ಜಾಗ ಸಿಗಲಿಲ್ಲ.
ಎಲ್ಲಿ ಸಿಕ್ಕ?
ಮೂರೂರು ಸೀಮ್ಯಾಗ ಹೋಗಿ ಸಿಕ್ಕ, ಮೂರೂರು ಸೀಮ್ಯಾಗ ಸಿಕ್ಕ.
ಸಿಕ್ಕ. ಹಾ.
ಆ ಕಡೆ ಈ ಕಡೆ ಅಡಗಲಕ್ಕ ನೋಡಿದ ಜಾಗ ಸಿಗಲಿಲ್ಲ, ನೆಲದಾಗ ಇಳಿಲಕ್ಕ ಹತ್ತ.
ಭೂಮಿಯಾಗ ಇಳಿಲಾಕ ಹತ್ತಿದ.
ಯಾವಾಗ ಭೂಮಿಯಾಗ ಇಳಿಲಕ್ಕ ಹತ್ತ, ಏ ಚಿಕ್ಕಯ್ಯ ಭೂಮಿಯಾಗ ಇಳಿತೀವೋ ಸಾಯ್ತಿ ಬಾಯಿನ ಅಂತ ಹೇಳಿ ತಿಳ್ಕೊಂಡೆ ಓಡಿ ಹೋಗಿ ಹಿಡಿಲಕ್ಕ ಹೋಗ್ತಾಳು.
ಹಾ. ಓಡಿ ಹೋಗಿ ಎಲ್ಲ ಹೋಗಿದ್ದ.
ಶರೀರ ಎಲ್ಲ ಭೂಮಿಯಾಗ ಹೋತು, ಚಿಕ್ಕಯ್ಯನ ಜುಟ್ಟಟ್ಟ ಚಂದ್ರನ ಕೈಯಾಗ ಸಿಕ್ಕು.
ಹಾ ಹಾ ಹಾ.
ಅದಕ್ಕ ಈಗ ನಿಮ್ಮ ಸದಾಶಿವ ಮುತ್ಯಾಗ ಪುಚ್ಚಿಲ್ಲದ ಕಾಯಿ ಹೋಗ್ತತಿ ನೋಡಿ, ಈಗ ಜುಟ್ಟಿರಂಗಿಲ್ಲ ಅದಕ್ಕೆ, ಎಲ್ಲ ಕಾಯಿ ಜುಟ್ಟಿದ್ದದು ಹೋತವ, ಸದಾಶಿವ ಮುತ್ಯಾಗ ಜುಟ್ಟಿಲ್ಲದ ಕಾಯಿ ಹೋಗ್ತತಿ.
ಹೆಂಗ? ಹಾ. ಬೋಳ್ಗಾಯಿ ಹೊಡಿತಾರ.
ಆ ಚಂದ್ರನ ಕೈಯಾಗ ಆ ಚಿಕ್ಕಯ್ಯನ ಜುಟ್ಟು ಹೋಗ್ಯಾವ.
ಹಾ.
ಇನ್ನು ಮಸಬಿನಾಳ ಚಂದ್ರನ ಕೈಯಾಗ ಕಣದಾಳ ಚಿಕ್ಕಯ್ಯ ನಿನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಜುಟ್ಟ ಕೀಳ್ತಾನ.
ಹಾ.
ಹಂಗ ಅಲ್ಲ,
ಕಿತ್ತು ಬಿಡ ಕಡೆ ಹೋಲಿ ಒಮ್ಮೆ.
ಏನು ತಿಳಿದಿ ಓ ಹೆಣ್ಣಿನ ಅವತಾರ ಅಂದ್ರ ಕಾಂಚೆ ಪೀಚೆ ತಿಳಿದಿಯೇನ?
ಹಾ ಹಾ. ಇಲ್ಲ.
ಮೊದಲು ನಿನ್ನ ಸಂಗಟ ವಾದ ಮಾಡ್ಲಾಕ ಯಾವ ಗಡಿ ನಿತ್ತತಿ ಅನ್ನೋದು ವಿಚಾರ ಮಾಡಿ ಹಾಡಿಕೆ ಮಾಡ.
ಖರೆ ಐತ್ಲ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಈ ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ. ಹೌದು.
ಈಕಿ ಸಂಗಟ ವಾದ ಮಾಡವಂಗ ಒಳಗ ಜೋಡ್ ಕಾಳಜಿದ್ದ ಮಟ್ಟ ಮಾಡ್ತಾನ ಅದನ್ನ ಕೆಲಸ.
ಹಾ ಹಾ.
ನಿಂದ ಹ್ಯಾಂಗ ಯಾರ ಚೌವನಂದ್ಲೆ ವಾವನು ತಗದ ಮಾಡಬೇಡ.
ಹೆಂಗ? ಹಾ, ಅಟ್ಟ ಐತೆ ಅವಂದಾಗ.
ಅವಂಗ ನಮ್ಮ ಕಮಿಟಿಯವ್ರಟ್ ಬಾಂದ್ರ ಪ್ಲೇ ಹವಾ ಹಾಕ್ಯಾರಿ.
ಏನತ್ತ?
ಒಟ್ಟ ಅಪ್ಪನ ಜಾತ್ರೆ ನಡ್ದೈತಿ ಅಪ್ಪ ಅನ್ನ, ನೀವೆಲ್ಲ ಹವಾ ಹಾಕ್ಯಾರಿ ಕೇಳದನ್ನ ಹೊಡಿದ ಭಾಳ ತತ್ತಂಗಿಲ್ರಿ ನನಗೆ.
ಅಪ್ಪ ಅನ್ನ. ಹಾ ಹಾ.
ಇದು ಹ್ಯಾಂಗ
ಹಾ.
ಸಾಕಿದ ನಾಯಿ ಬ್ಯಾಟಿ ಮಾಡಿತ್ತ ಕರೆ, ಸೈರ್ಯದ ನಾಯಿ ಬ್ಯಾಟಿ ಮಾಡಂಗಿಲ್ಲ.
ಹಾ ಹಾ
ಅದ್ ಹೆಂಗ ಸಾಕಿದ ನಾಯಿ ಅಟ್ಟ ಮಾಡ್ತೈತಿ, ಸೈರ್ಯದ ನಾಯಿ ಹಂಗಲ್ರಿ.
ಸೈರೇದ ನಾಯಿ ಊರಾಗಿರ್ತೈತಿ, ಅದು ಮಲಾನ ನೋಡಿರಂಗಿಲ್ಲ.
ಅದು ಬರೀ ಹಂದಿ ಅಟ್ಟ ಹಿಡಿತೈತಿ ಅದು.
ಬಂದು ಊರಾಗ ಹಂದಿನ ಹಿಡಿದ ಅದು.
ಅದನ್ನ ಎಷ್ಟು ಖಾನ ಪೀನ ಹಾಕಿ ಫುಲ್ ತಿನಿಸಿ ಬೆಳೆಸಿದ್ರು ಹಂದಿನ ಹಿಡಿದದು. ನೀವು ಎಷ್ಟು ಹವ ಹಾಕಿದ್ರು ಕೆಲಸ ಬಂದದ ಇಲ್ಲಿ ಇಲ್ರಿ.
ಹಾ ಅತ್ತ ಅದು ಮಾ ಬ್ಯಾಟರಿ ಮಾಡ್ತೈತಿ, ಯಾವ ನಾಯಿ ಯಾವ್ದು ಬೇಕಲ್ಲ.
ಅದಕ್ಕೆ ಏ ಬ್ಯಾಟಿ ಮಾಡೋದು ಹೆಣ್ಣು ನಾಯಿನ ಮಾಡ್ತೈತಿ, ಗಂಡ ನಾಯಿ ಮಾಡ್ತೈತಿ ತಿಳಿದೇನು?
ಹೆಂಗ
ಹಾ, ಅದ್ರದಾಗದು ಬೇರೆ ಐತಿಪ್ಪ.
ಹೆಂಗ
ಈಗ ಬ್ಯಾಟಿಗಾರ ಎರಡು ನಾಯಿ ಸಾಕಿರ್ತಾರ್ರಿ, ಒಂದು ಹೆಣ್ಣು ನಾಯಿ ಒಂದು ಗಂಡ ನಾಯಿ.
ಯಾವ್ದು ಬ್ಯಾಟಿ ಆಡ್ಲಾಕ?
ಅಡಿವ್ಯಾಗ ಹೋದ ಮಲ ಎಬ್ಬಿಸಿ ಬಿಟ್ರ ಅಂದ್ರ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಬಿಚ್ಚಿ ಬಿಟ್ರಪ್ಪ ಅಂದ್ರೆ ಬರರರರರ ಹೋಗಿ ಬ್ಯಾಟಿ ಮಾಡೋದು ಹೆಣ್ಣು ನಾಯಿನ ಮಾಡ್ತೈತಿ.
ಹಾ ಹಾ ಮತ್ತೆ ಇದು ಗಂಡ ನಾಯಿ ಒಂದು ಸಾಕಿರ್ತಾರಲ್ಲ,
ಇದು ಓಡ್ತೈತಿ ಖರೆ, ಇದ್ರ ಜೋಡ್ನ ಇದಕ್ಕ ವಾಜ್ಯಾಗಿರ್ತಾವ, ಇದಕ್ಕೆ ಹಿಡಿದಾಗೋದಿಲ್ಲ.
ಇದು ಇಲ್ಲೇ ಹಿಂಗ ಗೊಳ್ಳಂಗ ವಾತ್ಸಂಗ.
ಇಲ್ಲೇ ಗೊಳ್ಳಂಗ ಗೊತ್ತಂಗ ಗುಡ್ಡದ ವಾರ್ಯಾಗ ಕುಂಡ್ರದು ನೋಡ್ರಿ ಶಿವಾಯ ಹನುಮ ಅನ್ಕೋತು.
ಹೌದು. ಹಾ
ಹೆಚ್ಚು ಓಡ್ರಿ ಕೆಲಸ ಇಲ್ಲ, ಕುಲ್ಲ ಐತಿ ಯಾವಾರ.
ಹಾ ಹಾ
ಇವು ಬಂದಾನ್ರಿ, ನಾ ಬಾಳ ದೊಡ್ಡವ.
ಎಲ್ಲಿ ದೊಡ್ಡವ?
ಎದ್ರಾಗ ದೊಡ್ಡವ ನನ್ನ ತಂಗಳ ತುಕಡಿ, ಯಾವ ಮೂಲ್ಯಾಗ ದೊಡ್ಡವದಿ?
ಹಾ ಹಾ ಯಾವ ಕಡೆ ಆಗ್ತಿ?
ಒಂದು ಮಾತನ್ನ ಕೇಳಂಡ್ಲಿ ಅದಕ್ಕೆ ಡಬಲ್ ಹೇಳೇನ್ರಿ.
ಹಾ ಹಾ
ಪರಮಾತ್ಮ ನೆತ್ಯಾಗ ಗಂಗಾನ ಯಾಕೆ ಇಟ್ಟ ಅತ್ ನಾ ಕೇಳೇನ್ಯಾ.
ಹಾ ಹಾ
ಅವಂದು ಉದಾಹರಣೆ ಕೊಟ್ಟನ್ರಿ ಹೊಳ್ಳಿ.
ಹಂಗ
ಪರಮಾತ್ಮ ನೆತ್ಯಾಗ ಗಂಗಾನ ಅಟ್ಟ ಇಟ್ಟಿಲ್ಲ, ಗಂಗಾನ ಮ್ಯಾಲ ಮ್ಯಾತ್ತ ಮ್ಯಾಗ ಚಂದ್ರಾಮನ ಇಟ್ಟಾನತ್ತ.
ಹಾ ಗಂಗಾನ ಮ್ಯಾಲ ಚಂದ್ರಾಮದಾನತ್ತ.
ಯಾವ ಪುರಾಣದೊಳಗ ಬರದೈತಿ ಗಂಗಾನ ಮ್ಯಾಲ ಇಟ್ಟಾನತ್ತ ಅನ್ನುವಂಗ?
ಗಂಗಾನ ಮ್ಯಾಲ ಇಲ್ಲ ಅವ ಚಂದ್ರಾಮ
ಗಂಗಾನ ಮ್ಯಾಲಿಲ್ಲ ಚಂದ್ರಾಮ, ಗಂಗಾನ ತ್ಯಾಕ ಮಗಲಾಗ ಕೂತಾನ ತನ್ನ ರೋಗ ತೊಳ್ಕೊಲಾಕ.
ಸ ಸಾಯಡ್ಕ ಕೂತಾನ.
ಸುಮ್ಮ ಸೈಡ್ ಕಿಟ್ಟಾನ ಬದಿಗೆ, ಅಲ್ಲೇ ಅಕ್ಕಿ ನೆತ್ತಿಯಾಗ ಇಟ್ಟಿಲ್ಲ.
ಹಾ ಹಾ ಇಲ್ಲ.
ಅಲ್ಲಿ ನೀ ಕುಂಡ್ರಬೇಕಾದ್ರ ನಿನ್ನ ರೋಗ ತೊಳ್ಕೊಲಾಕ ಕೂತಿಯೋ ಚಂದ್ರ ನೀನು, ಅದ್ರ ದಗದ ಬೇರೆ ಐತಿ.
ಹಾ ನೀ ಹಾ ನಿನ್ನ ಪಾಪ ಬಯಲಾಗ್ಲಕ್ಕ.
ಯಾವ ಚಂದ್ರಾಮಗೆ ಇಪ್ಪತ್ತೇಳು ಮಂದಿ ಹೆಂಡ್ರ, ದಕ್ಷ ಬ್ರಹ್ಮನ ಮಕ್ಕಳ ಇಪ್ಪತ್ತೇಳು ಹೆಂಡ್ರ ಒಳಗ ಸಣ್ಣಕ್ಕಿ ಹೆಣ್ತಿದ್ದಳ ರೋಹಿಣಿ.
ಯಾರ ಮಕ್ಕಳು ಇವ್ರ? ಹಾ ಹಾ ಹಾ
ರೋಹಿಣಿ ಬ್ಯಾಳ ಬಾಳ ಮಾಯ ಇದ್ದಿವ ಚಂದ್ರ.
ಚಂದ್ರ ಬರೇ ರೋಹಿಣಿ ಮೇಲೆ ಮಾಯ ಇದ್ದ.
ಇಪ್ಪತ್ತಾರು ಮಂದಿ ಹೆಣ್ಮಕ್ಳು ಹೋಗಿ ಅಪ್ಪನ ಮುಂದೆ ಕಾಗಾಳಿ ಹೇಳ್ತಾರ, ಯಪ್ಪ ನಮ್ಮನ್ನೆಲ್ಲ ಕೊಟ್ಟ ಚಂದ್ರಗೆ ಲಗ್ನ ಮಾಡಿಯಪ್ಪ, ಆದ್ರ ರೋಹಿಣಿ ಮ್ಯಾಲ ಬಾಳ ಮಾಯ ಅದಾನವ, ನಮ್ಮನ್ನ ಕಣ್ಣು ಎತ್ತಿ ನೋಡುವಲ್ಯಾಗನ ಭೇದ ಭಾವ ಮಾಡ್ಲಕತ್ಯಾನ ಪ್ರೀತಿ ಒಳಗ.
ಏನತ್ತ? ಹಾ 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 ಏನ್ ತಾಕೀತ್ ಮಾಡ ಅವಂಗ.
ತಾಕೀತ್ ಮಾಡವಂಗ ಬಂದಂದಾಗ ದಕ್ಷ ಬ್ರಹ್ಮ ಒಂದು ಬಿಟ್ಟು ಮೂರು ಸಲ ತಾಕೀತ್ ಮಾಡಿದ.
ಹೌದ್.
ಅವಾಗ ಇವಾಗ ಕೇಳುದಾಗ್ಲಿಲ್ಲ ಯಾರಿಗಿ, ಚಂದ್ರಗ.
ಹಾ
ತನ್ನ ಕೈ ತಾ ಬಿಡ್ಲಿಲ್ಲ.
ಏನತ್ತಾನ?
ಅವಾಗ ಒಂದ್ ದಗದಾತಿ ಪಾಲಿ.
ಹೆಂಗ?
ಅವಾಗ ದಕ್ಷ ಬ್ರಹ್ಮ ಬಂದು ಹೇಳ್ತಾನ,
ಏನತ್ತ?
ಇಬ್ಬರನು ಒಂದ ಲೆಕ್ಕ, ಎಲ್ಲಾರನು ಒಂದ ಲೆಕ್ಕಲೆ ನೋಡ್ಕೋ ಅಂತೇಳಿ ನಿನಗೆ ಹೇಳಿನಿ ಚಂದ್ರ.
ತಾಕೀತು ಮಾಡಿ ನೀ ನಿಮ್ ಬಿಡವಾಲಿ ಅದನ್ನ.
ಅಂದ್ರೂ ನಿನ್ನ ಗುಣ ನಿನ್ನ ಕೈ ನೀ ಬಿಡವಾಲ್ಯ ಅಂದೆ, ನಿನ್ನ ಕಳಿ ಮ್ಯಾಲಾಗ್ಲಿ ನಿನ್ನ ಶರೀರ ಮ್ಯಾಲಾಗ್ಲಿ ನಿನಗೆ ಅಹಂಕಾರ ಬಂದದ ಮಗನ.
ಹಾ ಹಾ
ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ಲಿ ಹೋಗತ್ತೇಳಿ ಸ್ವತಃ ಮಾವು ಕೂತ್ಕೊಂಡು ಶ್ರಾಪ ಕೊಟ್ಟ ಅಳಿಯಾಗ ಚಂದ್ರಗ.
ಚಂದ್ರಗ. ಅವಾಗ ಓಡಿಯಲ್ಲಿ ಹೋದ.
ಇವ ಚಂದ್ರ ಇನ್ನು ಹೆಂಗಾಗೋದು, ಇನ್ನು ಮೈಯೆಲ್ಲ ಕಿವ ರಕ್ತ ಸೋರ್ಲಕ್ ಹತ್ತೈತ್ ನನಗ, ಮಾ ಆಡಿದ ಮಾತು ಉಸಿ ಹೋಗಂಗಿಲ್ಲ, ಇನ್ನು ಬ್ಯಾಡ ಬ್ಯಾಡ ಅಂತೇಳಿ ಪರಮಾತ್ಮನ ಕಡೆ ಓಡಿದಿವ.
ಹಾ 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 ಹಾ
ಪರಮಾತ್ಮ ಮತ್ತ ನನಗರೇ ಮಾವ ಶ್ರಾಪ ಕೊಟ್ಟಾನ
ಹಾ ನನಗೆ ರೋಗ ಹತ್ತದೈತಿ.
ಕುಷ್ಠರೋಗ ಹತ್ತಲೆ ಅಂತೇಳಿ.
ಹಾ
ನನಗೆ ಕುಷ್ಠರೋಗ ಐತಂದ್ರ ನಂದು ತೊಳೆಯವ್ರು ಯಾರಿನ ಜಗದಾಗ, ನಾ ಹೆಂಗ ರೋಗ ಉದ್ಧಾರ ಆಗ ಹೆಂಗ ನಾ ಏನ್ ಅಂದಾಗ ಅವಾಗ ಪರಮಾತ್ಮ ಒಂದು ಮಾತು ಹೇಳ್ತಾನ ಚಂದ್ರದೇವನ ಮುಂದೆ ನಿಂದ್ರಿಸ್ಕೊಂಡ.
ನಂದು ಹೆಂಗ ರೋಗದ ರೋಗ ಅದಕ್ಕೆ ಏನತ್ತ?
ಅಲ್ಲೋ ಚಂದ್ರ, ಎಂಬತ್ನಾಲ್ಕು ಲಕ್ಷ ಮಾಡಿರುವಂತ ಜೀವರಾಶಿದ ಪಾಪ ಇದನ್ನ ಎಲ್ಲಾ ತೊಳೆಯಕಿನ ಗಂಗಾ ಆಕಿನ ಕೂತಾಳ ನನ್ನ ಜಡಿಯಾಗ.
ಹಾ ಹಾ ಗಂಗಾದೇವಿ. ಹಾ
ಅಕ್ಕಿ ಮಗಲಾಗ ನೀ ಹೊಯ್ಕ್ ಕೂತಿ ಅಂದ್ರ ಅಕ್ಕಿ ನೀರ ನಿನ್ನ ನೆತ್ತಿ ಮ್ಯಾಗ ಬಿದ್ರ ನಿನ್ನ ಕುಷ್ಠ ರೋಗ ತೊಳೆದು ಹೋಗ್ತತಿ ಮಗನ, ಬಂದಕ್ಕಿ ಮಗಲಾಗ ಕುಂಡ್ರ ಅಂದ.
ಅಕ್ಕಿ ನೀರು ಮಗಲ ಕೂತಾನ, ಇವ್ ಮ್ಯಾಲ ಕೂತಾನ ತಿವ್ ಹೇಳ್ತಾನ.
ನಿನ್ನ ರೋಗ ತೊಳ್ಕೊಲಕ್ಕ ಬಂದ ಅಕ್ಕಿ ಬುಡಕ್ ನೀ ಡೊಗ್ಯದಿ ಮಗನ, ಸೊಕ್ಕ ಬಂದತ್ತೇನೋ ಲಕ್ಷ್ಮಣ.
ಹಾ ಹಾ
ಇದು ಹೆಂಗ್ರಿ ಉಪಕಾರ ಮಾಡುವ ಜಾತಿ ಅಲ್ಲಿ, ಇದು ಉಪಕಾರ ಮಾಡಟ್ಲೆ ಅಪಕಾರ ಮಾಡ್ಕೋತ ಬೆನ್ನತ್ತದು.
ಇದು ಅಂತಾವ ಇವು.
ಹಾ ಹಂಗ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ
ನೀ ಸುದ್ದಾಗಲಕ್ಕ ನನ್ನ ತ್ಯಾಕ ಬಂದಿ, ನಾ ಸುದ್ದಾಗಲಕ್ಕ ನಿನ್ನ ತ್ಯಾಕ ಬಂದಾಕೆ ಅಲ್ಲ.
ಬಂದಿ ಇಲ್ಲ
ಬಾಳ ಹೇಳತ್ತೇನ್ರಿ ಯಾವಾರ ನಡೀರಿ ಜಗ್ಗಿ.
ನಡಿಲ್ಲ ಇನ್ನ ಜಗ್ಗಿ ಜಗ್ಗಿ.